ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ನೀವ್ ನೋಡ್ತಾ ಇದ್ದೀರಾ ಐಸಿರಿ ಗ್ರಾಮ. ಇವತ್ತು ನಾವು ಚಿಕ್ಕಮಗಳೂರಿನ ಹಿರೇಗೌಜ ಗ್ರಾಮದಲ್ಲಿ ಇಲ್ಲಿ ಒಂದು ಮಹಾಲಕ್ಷ್ಮಿ ದೇವಾಲಯದ ಮುಂದೆ ಇದೀವಿ. ಇಲ್ಲಿ ಏಳು ದಿನಗಳ ಕಾಲ, ಒಂದು ಎರಡು ವಾರಗಳ ಕಾಲ ಇಲ್ಲೊಂದು ಮಹಾನ್ ಹಬ್ಬ ನಡೀತದೆ. ಏನ್ ನಡೀತದೆ ಅಂತ ನಾವು ಅವರ ಗ್ರಾಮಸ್ಥರಿಂದನೇ ಇದನ್ನ ಕೇಳೋಣ. ಇದು ಏಳು ವರ್ಷಕ್ಕೊಮ್ಮೆ ನಡೆಯೋ ಕಾ ಹಬ್ಬ ಹಾಗೂ ಇದು ಅಪ್ಪಣೆ ಸಿಕ್ಕಿದ್ರೆ ಮಾತ್ರ ನಡೆಯುವಂತ ಹಬ್ಬ. ಈ ತರ ಐತಿಹಾಸಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಹಿನ್ನೆಲೆಯನ್ನ ಹೊಂದಿರುವಂತ ಹಬ್ಬ. ಆ ಅದರ ಬಗ್ಗೆ ನಮ್ಮ ಹಿರೇಗೋಜದ ಗ್ರಾಮಸ್ಥರು ಮತ್ತೆ ಸುತ್ತು ಆ ಹಳ್ಳಿ ಏಳಲ್ಲಿನ ಗ್ರಾಮಸ್ಥರ ಹತ್ರನ ಕೇಳೋಣ ಬನ್ನಿ.
ಇದು ಶ್ರೀ ಬಳಲಿಕಮ್ಮ ಮಲ್ಲಿಗೆಮ್ಮ ಅವ್ರದ್ದು ಏಳು ವರ್ಷಕ್ಕೊಂದ್ಸರಿ ಆಚರಿಸೋದು ಇದು ಹಬ್ಬ. ನಾಡು ಏಳು ಗ್ರಾಮ ಅಗ್ರಹಣದ ಹಬ್ಬ ಅಂತೇಳಿ ಇದು ಏಳು ವರ್ಷಕ್ಕೊಂದ್ಸರಿ ಮಾಡೋದು. ಆದ್ರೆ ಕಾರಣದಿಂದ ಒಂಬತ್ತು ವರ್ಷ ಆಯ್ತು, ಒಂಬತ್ತನೇ ವರ್ಷ ಈಗ ಮಾಡ್ತಾ ಇರೋದು. ಏಳಹಳ್ಳಿ ಸೇರಿ ಈ ಕೆಂಡದ ಗುಂಡಿಗೆ ಏಳಹಳ್ಳಿ ಈಗ ನಾಲ್ಕೂರಿಂದ ಸೌದೆ ಇದು ಇವತ್ತು.
ಏಳಹಳ್ಳಿ ಯಾವ್ಯಾವ ಹಳ್ಳಿ?
ಯಾವ್ಯಾವ್ದು? ಕುಚ್ಚಿಕ್ನಹಳ್ಳಿ, ಕರ್ಸಿದ್ನಹಳ್ಳಿ, ಕೆಂಗೇನಹಳ್ಳಿ, ಸಾದ್ರಹಳ್ಳಿ, ಚಿಕ್ಕೌಜ, ಹಿರೇಗೌಜ, ಏಳಹಳ್ಳಿ, ಕಾರ್ಯಹಳ್ಳಿ. ಏಳಹಳ್ಳಿಯಿಂದ ಇದು ನಾಡ ಹಬ್ಬ ಅಂತೇಳಿ ಇದು ಏಳು ವರ್ಷಕ್ಕೊಂದ್ಸರಿ ಆಚರಣೆ ಮಾಡೋದು. ಇದು ನಲ್ವತ್ತ ಹಿಂದೆ ನಲ್ವತ್ತೈದರಲ್ಲಿ ನಿಂತು ಇದ್ದ ಹಬ್ಬ ಇದು. ನಲ್ವತ್ತಾರು ವರ್ಷ ಆಯ್ತು. ಮತ್ತೆ ಎಪ್ಪತ್ತಾರರಲ್ಲಿ ಮಾಡಿದ್ದು. ಇಲ್ಲಿಗೆ ಒಂಬತ್ತು ವರ್ಷ ಆಯ್ತಿದ್ದು ಎರಡನೇ ಹಬ್ಬ ನಾವು ಕಾಣಂಗೆ ಅಷ್ಟೇ. ಅದನ್ನ ಈಗ ಶುಕ್ರವಾರ ಈಗ ನಾಳೆಯಿಂದ ಸ್ಟಾರ್ಟ್ ಏಳು ದಿವಸ ಇದು ನಾಡ ಹಬ್ಬ ಅಂತೇಳಿ ಮಾಡ್ತಾ ಇದ್ದೀವಿ ಹಿರೇಗೌಜ ಗ್ರಾಮದಲ್ಲಿ.
ಓಕೆ ಗೌಡ್ರೆ, ಗೌಡ್ರೆ ನೀವು ಇಲ್ಲೇ ಒಂದು ನಾವು ನೋಡ್ತಾ ಬಂದ್ವಿ ಮೇನ್ ರೋಡ್ ಕಡೂರ್ ರೋಡ್ ಇಂದ ಇಂದ ಹಿಡ್ದು ಹಳ್ಳಿ ಒಳಗ ಹಾಸ್ ಬಂದ್ರಿ. ಏನ್ ತೆಕ್ಕೊಂಡ್ ಬಂದ್ರಿ, ಏನೇನ್ ಮಾಡ್ತೀರಾ ಇದ್ರಲ್ಲಿ?
ಸೌದಿ ಇದು ಕೆಂಡ ಕೆಂಡ ಮಾಡೋದು.
ಆ ಹಳ್ಳಿಯಿಂದನೇ, ಆಹಾ ಹಳ್ಳಿಯಿಂದನೇ
ಹಾ, ಆಯಾ ಹಳ್ಳಿಯಿಂದಲೇ ಇದು ಪದ್ಧತಿ ಪದ್ಧತಿ ಇದು.
ಇವತ್ತು ಇದು ಶುರು ಆದ್ರೆ ಇನ್ನೇ ಏನೇನಾಗುತ್ತೆ ಇನ್ನು ಐದೈದು ದಿನದಲ್ಲಿ?
ಐದ್ ದಿವಸದಲ್ಲಿ ಹಗಲು ವೇಷ ಇರುತ್ತೆ. ಒಂಥರ ಇದು ಕಾಮಿಡಿ ಜನಕ್ಕೆ. ಅಮ್ಮನವರು ಸ್ವಲ್ಪ ಕಷ್ಟದಲ್ಲಿ ಇರ್ತಾರೆ, ಅವರನ್ನ ನಗ್ಸಕ್ಕೋಸ್ಕರ ಕೆಲವರು ಕಾಮಿಡಿ ಮಾಡ್ತಾರೆ. ಇದನ್ನು ರಿವಾಜ್ ವಾರ್ತೆ ಇವಿದಾವೆ ಇದರಲ್ಲಿ. ಕೆಂಡದ ಗುಂಡಿ ಅಂತ ತುಣಿಯಂಗಿಲ್ಲ, ಅದೊಂದು ಪದ್ಧತಿ. ಏನೋ ತುಣಿಬೇಕು. ಮತ್ತೆ ನಾಳೆಯಿಂದ ಚಪ್ರ ಹಾಕ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ಚಪ್ರ ಹಾಕಿದ್ರೆ ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಛತ್ರಿ ಹಿಡಿಯಂಗಿಲ್ಲ. ಏನೇ ಮಳೆ ಬಂದ್ರು ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಛತ್ರಿ ಹಿಡಿಯಂಗಿಲ್ಲ. ಮನೆ ಒಳಗೂ ಅಷ್ಟೇ ಸಾಂಬಾರಿಗೆ ಒಗ್ಗರಣೆ ಹಾಕಂಗಿಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕಂಗಿಲ್ಲ, ಬರೀ ತಿಳಿ ಸಾಂಬಾರು. ಬರ್ತಾನದ ಹಬ್ಬ ಇದು.
ಬಡತನದ ಹಬ್ಬ ಆಚರಣೆ ಮಾಡಬೇಕು, ಅದ್ದೂರಿಯಾಗಿ ಮಾಡಂತ ಸಿಹಿ ಮಾಡಂಗಿಲ್ಲ, ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಏನೇ ಮಾಡಿ ಬಂದ್ರು ಇದ್ ಮಾಡಂಗಿಲ್ಲ.
ಏನು ಜಾನಪದ ಕಥೆಯಲ್ಲಿ ಏನಾದ್ರೂ ಇದೆಯಾ? ಇದು ಯಾಕೆ ಈ ಕತೆ ಉಟ್ಕೊಂತು ನಿಮ್ ಗ್ರಾಮ ದೇವರಿಗೂ ಮತ್ತೆ ಇದಕ್ಕೆ ಏನಾದ್ರು?
ಕತೆ ಅಂದ್ರೆ ಇದು ಅಮ್ಮನವರು ಮುಂಚೆ ಸಿಗ್ಯದಿಂದ ಇತ್ತರ್ಬೇಕ ಕರಿತಾಂಬರ್ಬೇಕಾರೆ ಇಲ್ಲಿ ಬರುವಾಗ ಅಟ್ಟಿಸ್ಕೊಂಬಂದು ತಾಯಿ ಮಕ್ಕಳು ಇಬ್ರು ಇರ್ತಾರೆ.
ಹ್ಮ್ ಹ್ಮ್
ಅಟ್ಟಿಸ್ಕೆ ಬಂದಾಗ ಮಗಳ ಮಕ್ಕಳನ್ನ ಕ ಶಿರೋದರ್ ಬಂದು ಶಿರಚ್ಛೇದ ಮಾಡ್ಬಿಡ್ತಾರೆ.
ಹಾ ಹಾ
ಶಿರಚ್ಛೇದ ಮಾಡಿದಾಗ ಶಿರ ಕೆಂಡ ಗುಂಡಿ ಒಳಗ್ ಬೀಳುತ್ತೆ, ಈ ಮುಂಡ ಇರುತ್ತೆ ಹೊರಗ್ ಬೀಳುತ್ತೆ.
ಹ್ಮ್ ಹ್ಮ್
ಅದನ್ನ ಅವ್ರು ತಗೊಂಡು ಹೋಗ್ತಾರೆ. ನಾವು ಅದನ್ನ ಇಟ್ಕೊಂಡು ಅದನ್ನ ತಾಯಿ ದುಃಖದಲ್ಲಿ ಇರ್ತಾಳಲ್ಲ ಮಕ್ಳು ಕರ್ಕೊಂಡು ಅದಕ್ಕೆ ಆಕೆ ನಗಾಡ್ಸಕ್ಕೆ ಸಂತೋಷಕ್ಕೋಸ್ಕರ ಈ ಹಬ್ಬ ಮಾಡ್ತಾರೆ. ಅದು
ಈ ಹಬ್ಬ ಈಗ ನೀವು ಏನು ಖುಷಿಯನ್ನ ಆಚರಿಸಂಗಿಲ್ಲ ಹಾಗೆ ಅಂದ್ ಈಗ ಪಟಾಕಿ ಎಲ್ಲ ಹೊಡಿತಿದ್ರಲ್ಲ ಅದು
ಪಟಾಕಿ ಅಂದ್ರೆ ಈ ಇವ್ರು ಹುಡುಗರದ್ದು ಸಮಾರಂಭಕ್ಕೆ ಅಷ್ಟೇ, ಇವತ್ತೊಂದ್ ದಿವಸ ಮತ್ತೇನು ಹೊಡೆಯಂಗಿಲ್ಲ.
ಸಮಾರಂಭ. ಇಲ್ಲಿ ಎತ್ಗಳೆಲ್ಲ ಇರೋವೆಲ್ಲ ಈ ಊರವೇನಾ ಅಥವಾ ಏಳು ಹಳ್ಳಿ
ಇಲ್ಲ ಇಲ್ಲ, ನಮ್ ನಮ್ಮ ಹಳ್ಳಿವು ನಾಲ್ಕು ಹಳ್ಳಿದು ಇದು ಇವತ್ತು ಬಂದಿರೋದು.
ಇವತ್ತು ಬಂದಿದ್ದಲ್ಲ?
ಹಾ, ಕರ್ಸಿದ್ನಳ್ಳಿ, ಹ್ಮ್ ಕರ್ಸಿದ್ನಳ್ಳಿ, ಕೆಂಗಿನಹಳ್ಳಿ, ಕುರ್ಚಿಕ್ನಹಳ್ಳಿ, ಕಾರ್ಯಹಳ್ಳಿ, ನಾಲ್ಕು ಹಳ್ಳಿಯಿಂದ ಇವತ್ತು ಎತ್ ಬಂದಿರೋದು.
ನಿಮ್ಮ ಹತ್ರ ಬರ್ತೀನಿ. ಸರಿ.
ನಿನ್ನೆ ಸಾದ್ರಳ್ಳಿ ಚಿಕ್ಕೋಜ ಅವ್ರದ್ದು ಮುಗ್ದೋಯ್ತು, ಅವ್ರ ಸರ್ತಿ ಅವ್ರದ್ದು ಮುಗ್ದಿದೆ, ಇವತ್ತು ನಮ್ ಸರ್ತಿ.
ಹಾ ಹಾ ಮತ್ ನಾಳೆನೂ ಇದಿದೆ, ಇವತ್ತಿಗೆ ಇದು
ಹಾ, ಇವತ್ತಿಗಿದೆ, ನಾಳೆಯಿಂದ ಚಪ್ರ ಹಾಕೋದು.
ಚಪ್ರ.
ಹಾ,
ಓಕೆ, ಇದು ಎಷ್ಟನೇ ತಾರೀಕು ತನಕ ನಡೀತದೆ?
ಹದ್ನಾಲ್ಕನೇ ತಾರೀಕು ತನಕ.
ಹದ್ನಾಲ್ಕನೇ ತಾರೀಕು. ಈ ಕೆಂಡ ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಯಾವತ್ ನಡೀತದೆ ಅದೇನಾದ್ರು?
ಕೆಂಡ ಭಾನುವಾರ ಸಂಜೆ.
ಭಾನುವಾರ.
ಹಾ, ಭಾನುವಾರ ಸಂಜೆ ಕರಿ ಹರಿದು ಅವೇ ಆಯಾ ಊರಲ್ಲಿ ಕರ್ಗಲ್ಲಿದೆ, ಆ ಕರ್ಗಲ್ ಪೂಜೆ ಮಾಡಿ ಕರಿ ಹರಿದು ಬಿಟ್ಟು ಇಲ್ಲಿ ಬಂದು ಕರಿ ಹರಿಯೋದು, ಕರಿ ಹರಿದ ಕೂಡಲೇ ಕೆಂಡ ಮಾಡೋದು.
ಓಕೆ, ಸರಿ. ಆ ತರ.
ಹಾ, ಮತ್ತೆ ಕೆಂಡ ಕಾಯ್ಬೇಕು ರೆಗ್ಯುಲರ್ ಆಗಿ, ಇವೆಲ್ಲ ಕೆಂಡ ಸುಟ್ಟಾಕ್ಬೇಕು, ಡೈಲಿ ಕೆಂಡ ಕಾಯ್ಬೇಕು.
ನಾ ಎಲ್ಲ ಊರರಲ್ಲಿ ಏಳು ಹಳ್ಳಿಯರ ಒಂದೇ.
ಎಲ್ಲಾರು ಊರವರೆಲ್ಲ ಒಂದಾಗ್ತೀರಾ? ಒಂದ್ ಒಂದಾಗ್ತೀರಾ?
ಹ್ಮ್
ಇದು ಯಾ ಯಾವ ತರ ಒಂದು ಸಂಭ್ರಮಾಚರಣೆ ಯಾವ ತರ ಮಾಡ್ತಾ ಇದ್ದಾರೆ?
ಯಾವ ತರ ಅಂತಂದ್ರೆ ಕೆಂಡ ಅಮ್ಮ ಬರ್ತಾ, ಅಮ್ಮ ಬಂದ್ಮೇಲೆ ಆ ಕಡಾಸ್ ಬಂದ್ಬಿಟ್ಟು ಕೆಂಡ ತಂದು ಕೆಂಡಕ್ಕೆ ಇದಾಕತ್ತೆ, ಹಾಲು ತುಪ್ಪ ಬಿಡುತ್ತೆ. ಹಾಲು ತುಪ್ಪ ಬಿಟ್ಟ ಮೇಲೆ ಆ ಈ ಸೌದಿನೆಲ್ಲ ಹಾಕ್ಬಿಟ್ಟು ಕೆಂಡ ಉರ್ಸೋದು. ಆಮೇಲೆ ಅಮ್ಮ ಇಲ್ಲ ಹಾಸಿ ದೇವಸ್ಥಾನಕ್ಕೆ ಹೋಗುತ್ತೆ. ಆಮೇಲೆ ದಿವಸ ಜಾತ್ರೆ, ಒಬ್ಬೊಬ್ಬರೇ ಒಬ್ಬೊಬ್ಬರು ಒಂದೊಂದ್ ತರ ಮಾಡ್ಬೇಕು, ಮಾತಾಡ್ಬೇಕು ಒಬ್ಬೊಬ್ಬರೇ.
ಈಗ ಹುಡುಗ್ರೆಲ್ಲರೂ ಇದಾರೆ, ಈಗಿನ ಪೀಳಿಗೆ ಅವ್ರಿಗೆ ಇದೆಲ್ಲ ಗೊತ್ತಾ? ಇದೆಲ್ಲ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಈಗ್ಲೇ.
ಮತ್ತೆ ಮತ್ ನೆಕ್ಸ್ಟ್ ಏನು ನಿಮ್ಮಂತವ್ರು ಈಗ ಅನುಭವ ಇರೋ ನೋಡಿ ಮಾಡಿ ಅದಾದ್ಮೇಲೆ ಈಗ
ಈಗ ಅದು ಅದ್ರ ಮಾಡಿ ಮಾಡಿ ನೋಡ್ಕೋಬೇಕು ಅವರು. ಹ್ಮ್.
ಇವ್ರು ಮಾಡಿದ್ದ ನಾವು ನೋಡ್ಕೊಂಡು ಮುಂದೆ ಮಾಡ್ಬೇಕು ಮಾಡ್ಬೇಕು.
ಮಾಡ್ಬೇಕು.
ಈಗ ನಮ್ಮ ಹಿರೇ- ಹಿರೇಗೌಜದ ಗ್ರಾಮಸ್ಥರಲ್ಲಿ ಒಬ್ರು ಗೌಡ್ರು ಇದಾರೆ, ಅವ್ರ ಹತ್ರ ಈ ಹಬ್ಬದ ಒಂದು ಎರಡು ವಿಚಾರಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಗೌಡ್ರೆ, ನಿಮ್ಮ ಹೆಸರು ಗೌಡ್ರೆ?
ನಾವು ರಂಗೇಗೌಡರು, ಕರ್ಸಿದ್ನಹಳ್ಳಿ, ಕರ್ಸಿದ್ನಹಳ್ಳಿ ರಂಗೇಗೌಡರು.
ಯಾವ ಊರು? ಕರ್ಸಿದ್ನಳ್ಳಿ. ಗೌಡ್ರೆ,
ನಾವು ನಮ್ಮ ಗ್ರಾಮ ಪಂಚಾಯತಿ ಹಿರೇಗೌಜದ ಬಳ್ಳಿಕಮ್ಮನ ಹಬ್ಬವನ್ನು ಉತ್ಸವವನ್ನು ಮಾಡ್ತಾ ಇದೀವಿ. ಇದು ಏಳು ವರ್ಷಕ್ಕೊಂದು ಸರಿ ಮಾಡುವಂತ ಹಬ್ಬಗಳು. ನಾವು ಇವಾಗ ಮಾಡೋ ಹೊರಟಿದೀವಿ. ಈಗ ಮಾಡಕ್ಕೆ ಬಂದಿದೀವಿ, ಎಲ್ಲ ಹಸೆ ತಗೊಳ್ಕೊಂಡ್ ಬಂದಿದೀವಿ ಇವತ್ತ.
ಹ್ಮ್ ಹ್ಮ್
ಮುಂದೆ ಜಾತ್ರೆಯನ್ನು ಮಾಡಕ್ಕೆ ಸಭೆ ಮಾಡಿದೀವಿ.
ಎಷ್ಟ್ ದಿನ ನಡೀತದೆ ಎಲ್ಲ ತಯಾರಿಗಳು ಹೇಗಿದೆ?
ಇದು ಏಳು ದಿನ, ಏಳು ದಿವಸ ನಾವು ಸಜ್ಜಾವಶಿ ಮಾಡ್ಬೇಕು. ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಬೇಸೆ ಉಡಂಗಿಲ್ಲ, ಆ ತಲೆಗೆ ಪೇಟೆ ಕಟ್ಟಂಗಿಲ್ಲ. ಭಾರಿ ಇರೋ ಶಾಸ್ತ್ರಗಳಿದಾವೆ. ಇದನ್ನು ನಾವು ನಡೆಸ್ಕೊಂಡು ಹೋಗ್ಬೇಕೀಗ. ಹಾ ಅಂತ ನಮ್ಮ ನಮಸ್ಕಾರಗಳು.
ಗೌಡ್ರೆ, ಇವತ್ತು ನಾವು ಒಂದು ಸನ್ನಿವೇಶ ನೋಡಿದ್ವಿ, ಅಲ್ಲಿ ಬಾಳೆಹಣ್ಣಿನ ಒಂದು ಗುಂಡಿಲಿ ಈಗ ತೆಗ್ದು ಹಿಂಗೆಲ್ಲ ಮಾಡ್ತಾ ಇದಾರೆ. ಇವತ್ತು ಎರಡನೇ ದಿನದ ಹಬ್ಬದ ದಿನ.
ಹಬ್ಬ.
ಸೊ ಇದು ಏನು ಮಹತ್ವ, ಅದ್ರ ಹಿಂದೆ ಇರೋ ಒಂದು ಜಾನಪದ ಕಥೆ ಆಗಿರ್ಲಿ, ಅದು ಆಚರಣೆಯ ಒಂದು ವಿವರಣೆಯನ್ನ ನಮ್ಮ ವೀಕ್ಷಕರಿಗೆ.
ಹಿಂದೆ ಯಾವುದು ಇಡಕ್ಕೆ ಜಾಗ ಇದ್ದಿಲ್ಲ, ಅವಾಗ ಹಾಗೆ ಒಂತಿತ್ತು ಇಲ್ಲಿ. ಅದಕ್ಕೆ ತಂದು ಅವ್ರು ಬಾಳೆಹಣ್ಣು ಇಟ್ರು ಯಾರೋ ಹಿರಿಯರು. ಅದನ್ನೇ ನಾವು ಕಂಟಿನ್ಯೂ ಮಾಡಿದ್ವಿ.
ಅದೇ ಆ, ಈಗ ಅದು ಇಟ್ಮೇಲೆ ನಾಳೆ ಏನಾಗುತ್ತೆ, ನಿನ್ನೆ ಏನಾಗಿದೆ, ಈ ವಾರ ಪೂರ್ತಿ ಏನ್
ನಾಳೆ ನಾ ಇವತ್ತು ಹಾಕಿದೀವಾ, ಅದಕ್ಕೆ ಹೊಗೆ ಕೊಟ್ಟಿದೀವ, ಎಲ್ಲ ಮಾಡಿದೀವಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ತೆಗಿತೀವಿ. ಅಷ್ಟೇ ತೆಗೆದ್ಬಿಟ್ಟು ದೇವಸ್ಥಾನ ಕೊಡ್ತೀವಿ.
ತೆಗೆದು ದೇವಸ್ಥಾನ ಒಳಗೆ ಇಡೋದು.
ಇರೋದು ಮತ್ತೆ
ಅದನ್ನೇ ಪೂಜೆಗೆ ಎಲ್ಲಾ ಜಾತ್ರೆ ಮುಗಿಯೋ ತನಕ ಅದನ್ನೇ ಪೂಜೆಗೆ ಹಾ
ಪೂಜೆ ಮಾಡಿ ತಗೊಂಡೋಗ್ತಾರೆ.
ಏನ್ ಯಾಕೆ ಅದನ್ನ ಹಂಗೆ ಪೂರ್ವಜರು ಇಲ್ಲಿರೋದವ್ರು?
ಅದು ಹಿರಿಯರ್ ಪೂರ್ವಜರು ಅದೇನು ಇದೆ ಅದೇ ಅದನ್ನ ನಾವು ಅದನ್ನೇ ಮಾಡ್ಬೇಕು, ಅದನ್ನ ಬಿಟ್ಟು ಮಾಡಕ್ ಬರಲ್ಲ.
ಅವರು ಆ ಕಾಲದ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಇಡಕ್ಕೆ ಜಾಗ ಇರಲಿಲ್ಲ, ದೇವಸ್ಥಾನ ಇರ್ಲಿಲ್ಲ, ಅವಾಗ ಹಗೆವು ಇತ್ತಲ್ಲ, ಅದಕ್ಕೆ ಹಗೆವಕ್ಕೆ ತಂದು ಅದನ್ನ ಹಾಕಿ ಹಣ್ಣಾಗುತ್ತೆ ಬೇಗ ಅಂತ ಇಟ್ರು.
ಹಾ ಹಾ ಈಗ ನಾವು ನೋಡ್ತಾ ಇದ್ವಿ ಎಷ್ಟೋ ಹಳ್ಳಿಗಳಿಂದ ಎಲ್ಲ ಸೌದಿ ಮತ್ತೆ ಆ, ಎತ್ತು ಎಲ್ಲ ಓಡ್ಸ್ಕೊಂಡೆಲ್ಲ ಬಂದ್ರು.
ಹ್ಮ್.
ಅದು ಹೇಗ್ ನಡೆಯುತ್ತೆ, ಯಾವ ಯಾವ ಹಳ್ಳಿ ಸೇರುತ್ತೆ?
ಕರ್ಸಿದ್ನಳ್ಳಿ, ಕುರ್ಚಿಕ್ನಳ್ಳಿ, ಕೆಂಗೇನಹಳ್ಳಿ, ಕಾರಹಳ್ಳಿಯಿಂದ ಒಂದ್ ದಿವಸ ಸೌದಿ ಬರುತ್ತೆ. ನಿನ್ನೆ ಚಿಕ್ಕೋಜ ಬಂದಿದೆ, ಮೊನ್ನೆ ಸಾದಳ್ಳಿ ಬಂದಿದೆ. ಇದು ನಮ್ಮ ಏಳಹಳ್ಳಿ, ಏಳಹಳ್ಳಿಯಿಂದ ಒಂದು ಇದು ಅಮ್ಮನವರು ಅವತ್ತಿಗೆ ಏನೋ ಮಕ್ಕಳನ್ನ ಇದಕ್ಕಾಕಿ ಕೊಂಡು ತಲೆ ಇದಾಕೊಂಡು ಇದಾಕೊಂಡು ಅವರು ಆರಿದ್ರಂತೆ. ಅದು ನಮ್ಮ ಹಿಂದಿನ ಪದ್ಧತಿ. ಹಿರಿಯರು ಹೆಂಗೆ ಒಂದು ಸಾವಿನ ಇದನ್ನ ಮಾಡ್ಕೊಂಡ್ಬರ್ತಾರೆ, ಆ ತರ ಇದೊಂದು ಹಾಲು ತುಪ್ಪ ಬಿಟ್ಟು ಪ್ರತಿಯೊಂದು ಬೆಂಕಿ ಹಾಕಿ ಅದೊಂದು ಪದ್ಧತಿ ನಮ್ಮ ಜಾತ್ರೆಯ ಮುಖಾಂತರ ಮಾಡ್ತೀವಿ. ಅಮ್ಮನ ಅಮ್ಮನವರ ಜಾತ್ರೆ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಸರ್? ಜೊತೆಗೆ ಇದನ್ನು ಕೆಲವು ವರ್ಷಗಳಲ್ಲಿ ಮಾತ್ರ ಮಾಡ್ತೀರಾ, ಪ್ರತಿ ವರ್ಷ ಮಾಡಲ್ಲ?
ಇಲ್ಲ, ಏಳು ಏಳು ವರ್ಷ ಏಳು ವರ್ಷಕ್ಕೊಂದ್ಸರಿ.
ಇಲ್ಲ ಇಲ್ಲ, ಇದು ನಲವತ್ತು ವರ್ಷ ಆಚರಣೆ. ನಮ್ಮ ನಾವು ಸಣ್ಣ ಹುಡುಗ ಆದಾಗ ನಿಂತಿತ್ತಂತೆ ಜಾತ್ರೆ. ನಾವು ಹೋದ್ ಸರಿ ಅಧ್ಯಕ್ಷ ಆದಾಗ ಜಾತ್ರೆ ಆಯ್ತು. ಒಂಬತ್ತು ವರ್ಷ ಆಯ್ತು ಇಲ್ಲಿಗೆ. ಒಂಬತ್ತು ಏಳು ವರ್ಷಕ್ಕೆ ಮಾಡ್ಬೋದು, ಐದು ವರ್ಷಕ್ಕೂ ಮಾಡ್ಬೋದು. ಹದಿನ ವರ್ಷ ದೇವ್ರೇನ ಅಪ್ಪಣೆ ಕೊಡ್ಲ, ಯಾರಿಗ ಹುಷಾರಿಲ್ಲ ಅಂತ ಈಗ ಒಂಬತ್ತನೇ ವರ್ಷಕ್ಕೆ ಬಳ್ಳಿಕಮ್ಮನಮ್ಮನವರ ಜಾತ್ರೆ ಮಾಡ್ತಾ ಇದೀವಿ.
ಇದು ಪ್ರತಿ ಹಬ್ಬ ನಡಿಬೇಕಾದ್ರೆ ಇದು ಶ್ರಾವಣದಲ್ಲೇ ನಡೀತಾ, ಅದಕ್ಕೆ ಏನಾದ್ರು ಕಾರಣ ಇದೆ?
ಹಾಂ, ಶ್ರಾವಣ ಶ್ರಾವಣ
ಶ್ರಾವಣದಲ್ಲೇ ಇದಕ್ಕೊಂದು ಫಸ್ಟ್ನೇ ಶ್ರಾವಣ ಬಿಟ್ಟು ಎರಡನೇ ಶ್ರಾವಣದಲ್ಲೇ ನಡಿಬೇಕಿದು ಜಾತ್ರೆ.
ಜೊತೆಗೆ ಏನೇನೋ ಆಚರಣೆಗಳನ್ನೆಲ್ಲ ಕೆಲವೆಲ್ಲ ಹಳ್ಳಿಗಳಲ್ಲಿ ಇಷ್ಟ ದಿನ ಏನು ಮಾಡಂಗಿಲ್ಲ, ಅದ್ರ ಬಗ್ಗೆ ಒಂದು ಏನೇನ್ ಮಾಡ್ಬೇಕು ಏನೇನ್ ಮಾಡ್ಬಾರ್ದು ಅದ್ರ ಬಗ್ಗೆ.
ಈಗ ಹಿಟ್ಟಿನ ಗಿರಣಿ ಓಡ್ಸಂಗಿಲ್ಲ, ಖಾಲಿ ಮಂಕ್ರಿ ಈ ಕುರ್ಜು ಅಂತ ನೆಡ್ತೀವಿ ಇಲ್ಲಿ. ಕುರ್ಜು ನೆಟ್ಟ ಮೇಲೆ ಸಗಣಿ ಹೊತ್ಕೊಂಡು ಹೊರಂಗಿಲ್ಲ, ಖಾಲಿ ಮಂಕ್ರಿ ತರಂಗಿಲ್ಲ, ಛತ್ರಿ ಹಿಡಿಯಂಗಿಲ್ಲ, ಖಾಲಿ ಕೊಡ ತರಂಗಿಲ್ಲ, ಆಮೇಲೆ ಒಗ್ಗರಣೆ ಹಾಕಂಗಿಲ್ಲ.
ಎಣ್ಣೆ ಹಾಕ್ಬೋದು.
ಈ ಜಾತ್ರೆ ಒಳಗೆ ಅವತ್ತು ಏಳು ದಿವಸ ಶುರು ಆದಾಗ ಚಪ್ಪಲಿ ಇಕ್ಕೆ ಬರಂಗಿಲ್ಲ. ಇವೆಲ್ಲ ಪದ್ಧತಿಗಳಿದಾವೆ ನಮ್ಮ ಜಾತ್ರೆ, ನಮ್ಮ ಬಳ್ಳಿಕಮ್ಮನ ವಿಶೇಷತೆಗಳಿದಾವೆ.
ಈಗ ನೀವು ಈ ಈ ಒಂದು ಜನರೇಷನ್ ಅವರು ನೀವು ಇದನ್ನ ಮಾಡ್ತಾ ಬಂದಿದ್ರ, ನಿಮ್ ಪೂರ್ವಜರು ಮಾಡ್ತಿರೋದನ್ನ ನೋಡಿ. ಈಗ ಅಪ್ಕಮಿಂಗ್ ಈಗ ಹಳ್ಳಿಲಿ ಇರೋರು ಅಥವಾ ಹಳ್ಳಿಯಿಂದ ಬೇರೆ ಹೊರಗಡೆ ಹೋಗಿರ್ತಾರೆ ಓದಕ್ಕೆ ಅಥವಾ ಏನೋ ಕೆಲಸ ಹುಡ್ಕೊಂಡು, ಅವರಿಗೆಲ್ಲ ಈ ಆಚರಣೆಯ ಮಹತ್ವ ತಿಳಿಸ್ತಾ ಇದ್ದೀರಾ? ಅವರೆಲ್ಲ ಇನ್ವಾಲ್ವ್ ಆಗ್ತಾ ಇದ್ದಾರೆ?
ಹ್ಞೂ,
ಅವ್ರವ್ರ ಮನೆಯಲ್ಲಿ ಅದೊಂದು ಬಂದಾಗ ಅವ್ರವ್ರ ಮನೆಗೆ ಬಂದಾಗ ಅವ್ರವ್ರ ಪದ್ಧತಿ.
ಮನೆ ಇದೇ ಮಾಡಿದೀವಲ್ಲ.
ಆಮೇಲೆ ಬ್ಯಾರಿಕೇಡ್ ಹಾಕಿರ್ತೀವಿ, ಅಲ್ಲೇ ಚಪ್ಪಲಿ ಹೊರಗೆ ಬಿಟ್ಟು ಬರ್ಬೇಕು ಅಂತ ಬೋರ್ಡ್ ಹಾಕಿರ್ತೀವಿ. ಅದೆಲ್ಲ ಪದ್ಧತಿ ಇರುತ್ತೆ.
ಈಗ ನಮ್ಮ ಫಾರ್ಮ್ ಎಲ್ಲ ಇದೆಯಲ್ಲ ಎಲ್ಲ.
ಪಾಂಪ್ಲೆಟ್ಸ್ ಅಲ್ಲೂ ಹಾಕಿದೀವಿ ಎಲ್ಲ ನಮ್ಮ ಪದ್ಧತಿಯ.
ನಾಳೆ ಏನ್ ಕಾರ್ಯಕ್ರಮ ಸರ್?
ಉದ್ಘಾಟನೆ ನಾಳೆ ಉದ್ಘಾಟನೆ.
ನಾಳೆ ಉದ್ಘಾಟನೆ.
ನಾಳೆ ಶಾಸಕರು ಶಾಸಕರು ಬರ್ತಾರೆ.
ನಾಳೆ ಶಾಸಕರು ಈ ಪ್ರೋಟೋಕಾಲ್ ಪ್ರಕಾರ ಶಾಸಕರು, ಗೌರ್ಮೆಂಟ್ ಅಧಿಕಾರಿಗಳು, ತಹಸೀಲ್ದಾರ್ ಎಲ್ಲ ಬಂದು ಒಂದು ಉದ್ಘಾಟನೆ, ಪೊಲೀಸ್ ಅಧಿಕಾರಿ, ಅಗ್ನಿಶಾಮಕ ದಳದವ್ರ ಉದ್ಘಾಟನೆ.
ಯಾರು ಗೆಸ್ಟ್
ನಾಡ್ದ್ರಿಂದ ಜಾತ್ರೆ ಲಿಂಗ ಬೀರು ಹೋಗೋದು ಹಳ್ಳಿಗೆ, ಸಾದಹಳ್ಳಿ, ಚಿಕ್ಕೋಜ, ಕುರ್ಚಿಕಲ್ಲಿ, ಕೆಂಗನಹಳ್ಳಿ ಇದೊಂದು ಎಲ್ಲ
ಸ್ಟಾರ್ಟ್ ಆಗುತ್ತೆ. ಈ ಕಂಬನ ಕಂಬ ಬರೋದು
ಗುರುವಾರ ನಟ್ಟು ಅಮ್ಮನವ್ರ ಗದ್ಗೆ
ಒಂದು ಇದಿದೆ, ಒಂದು ಲಿಸ್ಟ್ ಇದೆ, ಅದ್ರಲ್ಲೆಲ್ಲ ತೋರಿಸಿದೀವಿ.
ಈ ಟೈಮಲ್ಲಿ ಊರವರೆಲ್ಲ ಕೆಲ್ಸಕ್ಕೆ ವಿರಾಮ ಕೊಟ್ಟಿರ್ತೀರಾ? ಅದ್ ಯಾಕೆಂದ್ರೆ ಜೊತೆಗೆ ಹೆಣ್ಮಕ್ಳು ಒಗ್ಗರಣೆ ಹಾಕಿ ಏನು ಮಾಡಂಗಿಲ್ಲ ಅಂತಾನು ಕೇಳ್ಪಟ್ವಿ.
ಹಾ, ಬೇಸಾಯ ಎಲ್ಲ
ಸೊ ಅದ್ರ ಬಗ್ಗೆ ಯಾವ ತರ ಊರವರೆಲ್ಲ ಸೇರ್ಕೊಂಡು ಹೆಂಗ್ ಸಮಯ ಕಳಿತೀರಾ? ಏನಾದ್ರೂ ವಿಭಿನ್ನವಾದ ಕಾರ್ಯಕ್ರಮಗಳು ಹೇಳಿ ಹೇಳಿ, ಏನೇನ ಇಟ್ಕೊಂಡಿದ್ದೀರಾ?
ಅಲ್ಲ, ಇದು ವಿವಿಧ ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಇದೆ. ಈಗ ಏನು ಮಾಡ್ತಾರೆ ಮಾಡಿದ್ರೆ ವೇಷ
ವೇಷಗಳು ಇದಾವೆ.
ಈಗ ಒಂದೊಂದು ಊರಲ್ಲಿ ಒಂದೊಂದು ವೇಷ ಇರುತ್ತೆ. ಈಗ ಕರ್ಸಿದ್ನಲ್ಲಿ ಒಂದು ಹತ್ತಿ ಹಚ್ಕೊಂಡು ಉರಿ ಉರಿ ಮೈ ಅಂತ ಅದೊಂದು ಆಸೆ ಇದೆ. ಕೆಂಗೇನಹಳ್ಳಿಲಿ ಬಳೆ ತೋರ್ಸೋದು ಹೆಣ್ಮಕ್ಳಿಗೆ, ಬಳೆ ತೋರ್ಸೋದು. ಕುರ್ಚಿಕಲ್ಲಿ ಕಳ್ಳನ್ ತಲೆ ತರೋದು ಒಂದು ಎಲ್ಲ ಇದೆ ಪದ್ಧತಿ. ಈ ಸಾದ್ರಳ್ಳಿಲಿ ಹೆಣ ಹೊತ್ಕೊಂಬರೋದಿದೆ. ಚಿಗ್ಗೊದ್ದರು ಅಮ್ಮನ ನೆಗ್ಸಾಡೋದು, ನಗ್ಸೋದು,
ಎಂಡ ಕುಡಿಯೋದು,
ಒಂದೊಂದ್ ಹಳ್ಳಿಲಿ ಒಂದೊಂದ್ ಇಲ್ಲಿ ಹಿರೇಗೌಜದಲ್ಲಿ
ಒಂದೊಂದು ವೇಷಗಳಿದೆ. ಹಿರೇಗೊತ್ತಲ್ಲಿ ಕೂರಿಗೆ ಹೊಡೆಯೋದು, ಬಿತ್ತೋದು ಅನ್ನೋರು ಇದೆ.
ಅಮ್ಮನವರು ಕೂರ್ಗೆ ಹೊಡೆಯೋದು,
ಅವ್ರದ್ದೆಲ್ಲ ಕಡ್ಡಿ ಪುಡಿ ಮಾರೋದು ಪ್ರತಿಯೊಂದು ಒಂದಿರುತ್ತೆ.
ಕಡ್ಡಿ ಪುಡಿ ಮಾರೋದು ಎಲ್ಲ ಇರುತ್ತೆ.
ಪ್ರತಿಯೊಂದು ಇರುತ್ತೆ.
ಹಾ,
ಅದ್ರ ಜೊತೆಗೆ ಭಾನುವಾರ ಜೋರು ಅಂತ ಕೇಳ್ಪಟ್ಟೆ ಇಲ್ಲಿನ
ಗಿಡಬುಕ್ಕೆ ವೇಷಗಳು.
ಕಾರಬ್ಬ
ಗ್ರಾಮಸ್ಥರಿಂದ. ಏನೇನ್ ಕಾರಬ್ಬ ಆದ್ಮೇಲೆ ಕೆಂಡ, ಅದ್ರ ಬಗ್ಗೆ ಒಂದೆರಡು.
ಈಗ ನಮ್ಮ ಹಳ್ಳಿಗೆ ಬರ್ತಾರೆ, ಇಲ್ಲಿಂದ ನಮ್ಮ ಇವ್ರು ಅಂತ ಇರ್ತಾರೆ, ನಮ್ಮ ಜನಾಂಗದವರು ಬಂದು ಅಲ್ಲಿ ಕರಿ ಕಟ್ತಾರೆ. ಹಳ್ಳಿಲಿ ಕರಿ ಹರ್ಕ ಬಂದು ಇಲ್ಲಿ ಭಾನುವಾರ ಕರಿ ಹರಿತೀವಿ. ಏಳಳ್ಳಿಯರು ಸೇರ್ ಕರಿ ಹರಿತೀವಿ ಅಂತ ಇಲ್ಲಿ ನಾವು ಕರಿ ಹರಿದು ಹಬ್ಬದಾಗ್ಲೇ ಕರಿ ಹರಿಯೋದು, ಮತ್ತೆ ವರ್ಷ ವರ್ಷ ಮಾಡಲ್ಲ ಇದನ್ನು ಕರಿ ಹರಿಯೋದು.
ಕೊನೆ ದಿನ ಏನಾದ್ರು ವಿಶೇಷ ಇರುತ್ತಾ?
ಅದೇ ಕೊನೆ ಕೊನೆ
ಕೊನೆ ದಿನ ಅಮ್ಮನ ನೆಕ್ಸೋದು, ಹುಲಿಬಿರ್ರು ಕುಂದು ಮುಳ್ಳು ತುಣಿಯೋದು ಇದು ಇಲ್ಲಿ
ಹೌದಾ?
ಹಾ ಕೊನೆ ಅದೇ ಕೊನೆ.
ಕೊನೆ ದಿನ ಹುಲಿಬಿರ್ರು ಹಗಲು ವೇಷ.
ವಿಚಾರಗಳು.
ಒಂದೊಂದು ಊರಿನಿಂದ ಒಂದೊಂದು ಒಂದೊಂದು ಹಗಲುವೇಷ ಇರುತ್ತೆ. ಅದು ಎರಡು ದಿನದೊಳಗೆ ಹಗಲುವೇಷ ಮುಗಿಯುತ್ತೆ.
ಇಲ್ಲಿ ಈ- ಈ ಹಬ್ಬಕ್ಕೆ ಅಂತಾನೆ ಏನಾದ್ರು ಆ, ಪ್ರತ್ಯೇಕವಾದ ಆಹಾರ ಅಥವಾ ಪದ್ಧತಿ ಏನಾದ್ರು ಇದೆ? ಅಂದ್ರೆ ಇದೇ ಪ್ರಸಾದ ಮಾಡ್ಬೇಕು, ಇದೇ
ಇಲ್ಲ,
ದೇವ್ರಿಗೆ ಎಡೆ ಏನಿಲ್ಲ,
ನೈವೇದ್ಯ ಮಾಡ್ಬೇಕು?
ಅದೇನಿಲ್ಲ. ನಮ್ದು ಈಗ ನಮ್ಮ ಮಲಿಗಮ್ಮಗಿದೆ. ಈಗ ಕಳಸಾಪುರದ ಬಾಳೆಹಣ್ಣು ತಂದು ನೆಲಕ್ ನೆಲಗಡ್ಲೆ ಗೊನಿ ಮುರಿದಂಗ್ ಬಾಳೆಹಣ್ಣು ಪ್ರಶ್ನೆ ಪೂಜೆ ಆ ತಾಯಿಗೆ ಹೋಗುತ್ತೆ.
ಬಾಳೆಹಣ್ಣು
ಶುಕ್ರವಾರ ಬನ್ಕಣ್ಣು ಏರಿಸ್ತೀವಿ, ಬನ ಅಂತಿದೆ ಇಲ್ಲಿ. ಶುಕ್ರವಾರ ಬನ್ಕಣ್ಣು ಏರಿಸ್ತೀವಿ. ಈ ತರ ಎಲ್ಲ ಪದ್ಧತಿಗಳಿದೆ.
ಈಗ ಬಾಳೆಹಣ್ಣನ್ನ ಅಲ್ಲಿ ನಾವ್ ಮಾಡ್ತಿರೋದ್ ನಾವೆಲ್ಲ ಒಂದು ಕವರ್ ಮಾಡಿದ್ವಿ. ಅದು ಎಷ್ಟು ಆಳ ಆ, ಗುಂಡಿ ತೋಡಿರ್ತೀರಾ, ಅದಕ್ಕೆ ಏನ್ ತಯಾರಿ ಮಾಡ್ಕೊಂಡಿರ್ತೀರಾ?
ಒಂದ್
ಅದೊಂದು ಆ
ಅದಕ್ಕೇನೆ ತಾಯಿ ಅದು ಹಿಂದಿಂದ ಇದೆ
ಒಂದ್ ಹಿಂದಿಕ್ಕಿ ಒಂದ್
ಗುಂಡಿ ಅಲ್ಲೇ ಇದೆಯಾ?
ಅಲ್ಲ ಐತೆ.
ಒಂದ್ ಹಿಂದಿಕ್ಕಿಗೆ ಅಗೆವು ಒಂಥರ ನಾವು ಭತ್ತ ರಾಗಿ ಹಾಕ್ತಿದ್ವಲ್ಲ, ಆ ತರ ಒಂದು ಅಗೆವು ಇದು.
ಹಾ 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 ಓಕೆ.
ಆ ಊರಾಗ ನಮ್ಮೂರಲ್ಲೂ ಒಂದ್ ಇಪ್ಪತ್ತಿದ್ದು ಇಪ್ಪತ್ ಮನೆ ಅಗೆವು, ಆ ತರ ಒಂದು ಅಗೆವು. ಅಗೆವಲ್ಲಿ ಬಾಳೆಹಣ್ಣನ್ನ ಹಣ್ಣು ಮಾಡೋದು ಅದ್ ಮಾಡೋದು
ಅದು ಹಣ್ಣು ಹಣ್ಣು ಮಾಡೋದು ವಾಪಸ್ ತೆಗೆಯೋದು.
ಈಗ ಇದನ್ನ ನಾವು ನಮ್ಮ ಚಿಕ್ಕಮಗಳೂರು ಜನ ಮತ್ತೆ ಬೇರೆಯವರೆಲ್ಲ ನೋಡ್ತಾ ಇದಾರೆ. ಇಲ್ಲೊಂದು ಆಚರಣೆ, ಗ್ರಾಮೀಣ ಸೊಗಡಿನ ಆಚರಣೆ ನಡೀತದೆ. ಜನರಿಗೆ ಏನ್ ಹೇಳ್ತೀರಾ ಬರೋಕೆ? ಒಂದು ಆಹ್ವಾನ ಕೊಡ್ತೀರಾ, ಓಪನ್ ಆಹ್ವಾನ ನಿಮ್ಮ ಗ್ರಾಮಸ್ಥರ ಪರವಾಗಿ?
ಕೊಡ್ತೇವೆ. ನಮ್ಮ ಈಗ ನಮ್ಮ ಬಳ್ಳಿ ದೇವಿರಮ್ಮ ಇದೆ, ಅವರಿಗೊಂದು ಅಲ್ಲಿ ಮಲ್ಲಳ್ಳಿಗೊಂದು ಆಹ್ವಾನ ಕೊಡ್ತೀವಿ. ಅಲ್ಲಿ ಈ ಬಳ್ಳಿಕಮ್ಮನ ಅಕ್ಕ ಅಕ್ಕ ಅದು ದೇವಿರಮ್ಮ, ಅಲ್ಲಿಗೆ ಆಹ್ವಾನ ಕೊಡ್ತೀವಿ. ಎಲ್ಲೆಲ್ಲಿ ಇದ್ದಾರೆ ನಮ್ಮ ಲೀಡರ್ಗಳು ಅಲ್ಲೆಲ್ಲೆಲ್ಲ ಒಂದು ಆಹ್ವಾನ ಕೊಡ್ತೀವಿ ಬರಕ್ಕೆ.
ವೀಕ್ಷಕರಿಗೆ ಹಂಗಾರೆ ನಿಮ್ಮ ಗ್ರಾಮಸ್ಥರ ಪರವಾಗಿ ಒಂದು ಮಾತು ಹೇಳಿ, ಚಿಕ್ಕಮಗಳೂರಿನ ಜನರಿಗೆ ಬರೋಕೆ ನೋಡ.
ಎಲ್ಲರೂ ಬನ್ರಿ ನಮ್ಮ ಅಗ್ರಹಾರದ.
ಚಿಕ್ಕಮಗಳೂರಿನ ಜನತೆಗೆ ನಮ್ಮ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂತ ಮಹಾಲಕ್ಷ್ಮಿ ಹಬ್ಬ ಹಗರಣದ ಹಬ್ಬಕ್ಕೆ ಎಲ್ಲರೂ ದಯವಿಟ್ಟು ಬಂದು ಭಾಗವಹಿಸಬೇಕು ಅಂತ ಏಳು ವತಿಯಿಂದವ ಪ್ರಾರ್ಥಿಸ್ತೀನಿ.
ಐತ್ಯಾ?
ಹಬ್ಬ ಮಾಡ್ತಾ ಇರ್ತೀವಿ. ಏಳು ವರ್ಷಕ್ಕೊಂದ್ಸತಿ ಏಳು ಸೇರಿ ಹಬ್ಬ ಮಾಡ್ತಾ ಇರ್ತೀವಿ. ಈ ಜಾತ್ರೆ ವಿಶೇಷ ಏನಂತಂದ್ರೆ, ಊರಿನ ಒಳಗಡೆ ಆಗಲಿ ಚಪ್ಪಲಿ ಕೊಡ ಯಾವುದಾಗ್ಲಿ ವಾಹನಗಳಾಗಲಿ ಬರಂಗಿಲ್ಲ. ಅಲ್ಲಲ್ಲಿ ಬೋರ್ಡ್ ಹಾಕಿರ್ತೀವಿ. ಆ ಅದನ್ನೇನು ಮೀರಿ ಬರಂಗಿರಲ್ಲ. ಆಮೇಲೆ ಅದು ದುಃಖದಾಗಿರುತ್ತೆ ತಾಯಿ. ದುಃಖದಾಗಿರೋದ್ರಿಂದ ನಾವು ಈ ಕಡ್ಡಾಯ ಏನೇನೋ ಒಂದೊಂದು ವಿಶೇಷ ಏನಾರ ಮಾಡಬಾರ್ದು ಈ ಜಾತ್ರೆಯಲ್ಲಿ ಅಂತೇಳಿ ಮನೆಗಳಿಗೂ ಮಾಡ್ಕೊಂಡಿರ್ತೀವಿ, ಬೇರೆ ಇದರಲ್ಲೂ ಗ್ರಾಮಕ್ಕೂ ಮಾಡ್ಕೊಂಡಿರ್ತೀವಿ. ನಮ್ಮ ಈರಳ್ಳಿ ಗ್ರಾಮದಾಗೂ ಎಲ್ಲ ಅದೇ ಇರುತ್ತೆ. ಆಮೇಲೆ ಆ ಹಬ್ಬದ ವಿಶೇಷ ಏನಂದ್ರೆ, ಅವರು ವಿಜಯನಗರದಿಂದ ಇದ್ದಂತೆ ಬಂದರು. ಅವರು ಬಂದಾಗ ನಮ್ಮ ಸಿದ್ದೇಶ್ವರ
ವಿಜಯನಗರ
ವಿಜಯನಗರ ಸಾಮ್ರಾಜ್ಯದ
ವಿಜಯನಗರದಿಂದ ಬಂದರು ಸಾಮ್ರಾಜ್ಯ
ಆ ಕತೆ ಒಂಚೂರು ಹೇಳ್ತೀರಾ ಸರ್ ಎಲ್ಲರೂ?
ಅಷ್ಟೇ. ಅದು ಪುಸ್ತಕ ಬೇರೆ ಇದೆ ಸರ್, ಪುಸ್ತಕ ಬೇರೆ ಇದೆ ಸರ್.
ಒಂದು ನಿಮಿಷ ನಾನು ಹೇಳ್ತೀನಿ. ಈಗ ಸಾವಿರದ ಆರ್ನೂರ ಅರವತ್ತೈದರಲ್ಲಿ ತಾಳಿಕೋಟೆ ಯುದ್ಧ ಆತಲ್ಲ, ಆ ಟೈಮಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಹಾಳಾದಾಗ ಅವ್ರಿಂದ ವಲಸೆ ಬಂದರು.
ವಿಜಯನಗರ ವಿಜಯ ಅಲ್ಲಿಂದ ವಾಪಸ್ ಬಂದಿರ್ತಾರೆ. ಮಾಡ ಅವರು ಅವ್ರು ಸರ್
ಯಾರು? ನಮ್ಮ ದೇವತೆಗಳು ಮಹಾಲಕ್ಷ್ಮಿ, ದೇವರಮ್ಮ, ಮಲ್ಲಿಗೆಮ್ಮ ಇವರೆಲ್ಲ ಆ ಕಡೆಯಿಂದ ವಲಸೆ ಬಂದು ಇಲ್ಲಿ ಕೂತ್ಕೊಂಡು, ಆಮೇಲೆ ಇಲ್ಲಿ ನಮ್ಮ ಅವಾಗೆಲ್ಲ ಊರ ಗೌಡ್ರು, ಶಾನ್ಭೋಗರು ಇವ್ರನ್ನೆಲ್ಲ ಕೇಳ್ಕೊಂಡು ಊರೊಳಗೆ ಯಾಕೆ ಬರ್ಬೇಕು, ಹೆಂಗ್ ಬರ್ಬೇಕು ಅಂತೆಲ್ಲ ಕೇಳ್ಕೊಂಡು ಅವರೆಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ಬಂದು ಇಲ್ಲಿಗೆ ಇದಾರೆ.
ಅವ್ರು ಕಡ್ಡಾಯ ಮಾಡಿದ್ರು. ಕಡ್ಡಾಯ ಮಾಡಿಸಿ ಸ್ಥಳ ಕೊಡ್ರಿ ಕೊಡ್ರಿ ಅಂದ್ಮೇಲೆ ಈ ಸ್ಥಳಕ್ಕೆ ಬಂದು ಇದಾರೆ
ಸ್ಥಳ ಪರಿಶೀಲನೆ ಮಾಡಿ ಕೊಡ್ರಿ ಅಂತ ಎಲ್ಲರಿಗೂ ನಮ್ಮ ಏಳಹಳ್ಳಿ ಗೌಡ್ರುಗಳು, ನಮ್ಮ ಊರಿನ ಗೌಡ್ರುಗಳು ಎಲ್ಲರೂ, ಪಟೇಲ್ರು, ಶಾನ್ಭೋಗರು ಎಲ್ಲ ವಿಚಾರ ಮಾಡ್ಕೊಂಡು ಅವರಿಗೆ ಸ್ಥಳ ಕೊಟ್ಟು ಇಲ್ಲಿ ನೆಲ್ಸಕ್ಕೆ ಬಿಟ್ಟಿದ್ದಾರೆ.
ಎಲ್ಲ ಸೇರ್ಕೊಂಡು ಅವ್ರ
ಮತ್ತೆ ಅವರು ಹಿಂಗೆ ಆಟ ಆಡ್ತಿರ್ಬೇಕಾದ್ರೆ ಈಗ ಯಾಕೆ ಇಲ್ಲಿ ಎಲ್ಲ ಅದು ಇದಾತು, ಜಾತ್ರೆ ಎಲ್ಲ ಯಾಕೆ ಮಾಡ್ತೀವಿ ಅಂತಂದ್ರೆ, ಹಿಂಗೆ ಅವರು ಮಕ್ಕಳು ಬಳ್ಳಿ ಕೆಮ್ಮನ ಮಕ್ಕಳು ಎರಡು ಜನ, ಹುಲ್ಬಿರಯ್ಯ ಕಲ್ಬಿರಯ್ಯ ಅಂತ.
ಒಂದು
ಅವರು ಆಟ ಆಡ್ತಿರ್ಬೇಕಾದ್ರೆ ಅವರು ಮಕ್ಕಳಿಗೆ ಒಂದು ಹೊಡೆದಾಟ ಒಂದೇನೋ ಹಂಗೆ ಚಿನ್ನಿ ದಾಂಡು ಆಡ್ತಿರ್ಬೇಕಾದ್ರೆ
ಮಕ್ಕಳು ಪಕ್ಕದ ಮನೆ ಮಕ್ಕಳಿಗೆ ಹೊಡೆದಾಟ ಸುಮ್ಮನೆ ಹಿಂಗೆ ಅವರು ನರ್ಮನ್ಸರು ನರ್ಮನ್ಸರು ಚಿಂತೆ.
ಅಂದ್ರೆ ಅವ್ರು ವಲಸಿಗರಾಗಿ ಬಂದಿದ್ರಿಂದ
ಹಾ ವಲಸೆ
ವಲಸರಿಗೆಲ್ಲ ಅವ್ರು ಬಂದ್ರು ಅಲ್ಲಿಂದ
ಅಲ್ಲಿಂದ ಬಂದಿರೋದು ಇವರು. ಯಾರು ಮಲ್ಲಿ ಮಲ್ಲಿಗೆಮ್ಮ, ದೇವೇರಮ್ಮ, ಆ ಮಲ್ಲಿಗೆಮ್ಮ ಮೂರು ಜನ ಆ ಕಡೆಯಿಂದ ವಲಸೆಗೆ ಬಂದಿರೋದು ಇಲ್ಲಿಗೆ.
ಅವ್ರು ಮೂರು ಜನ ಬಂದಿರೋದು ಬಂದಿರೋದು
ಅವರು ವಿಜಯನಗರ ಸಾಮ್ರಾಜ್ಯ ಆಳತ್ತಲ್ಲ ನಮ್ಮ ಹಿಂದೂ ಸಾಮ್ರಾಜ್ಯ, ಅವಾಗ ವಲಸೆ ಈ ಕಡೆಗೆ ಬಂದಿರೋದು.
ಬೇಜಾರಾಗಿ ನಾಲ್ಕು ಬಂದ್ರು.
ಅವೀಗ
ಆವಾಗ ಇಲ್ಲಿ ಗೌಡ್ರುಗಳೆಲ್ಲ ಸೇರ್ಕೊಂಡು ನಾವು ಒಬ್ಬರೇ ಎಲ್ಲ ಕೊಡೋಕ್ ಜಾಗ, ಎಲ್ಲೆಲ್ಲಿ ಗೌಡ್ರುಗಳು ಬರಬೇಕು ಅಂತೇಳಿ ಸೇರಿಸ್ಕೊಂಡು ಜಾಗ ಕೊಡ್ಸಿದ್ರು. ಅವಾಗ ಈ ಮಠದ ಮನೆ ಏನಾರು ಅಂತ ಇದ್ದಾರೆ, ಮಠದ ಮನೆ ಅಂತೇಳಿ ಅವರು ಈ ದೇವಸ್ಥಾನ ಜಾಗಕ್ಕೆ ಕಟ್ಟಕ್ಕೆ ಜಾಗ ಕೊಟ್ಟರು.
ಅವರು ಜಾಗ ಕೊಟ್ಟರು ದೇವಸ್ಥಾನ, ಒಂದು ಸಣ್ಣ ಗುಡಿ ಕಟ್ಟಿ ಸಣ್ಣ
ಆವಾಗ ಎಲ್ಲರೂ ಸೇರ್ಕೊಂಡು ಈ ಜಾತ್ರೆ ಸಮಸ್ಯೆ ಮಾಡಿದ್ರು. ಆವಾಗ ಏನಾಯ್ತು, ಅಬ್ಬನೂರಲ್ಲಿ ಯಾವ್ದೋ ಹೊಲದ ಹತ್ರ ಇದ್ರು. ಇಲ್ಲಿ ಬಂದಾಗ ಇನ್ನು ಒಳಗೆ ಬಿಟ್ಕೊಂಡಿರಲ್ಲ.
ಬಿಟ್ಕೊಂಡ್ರಿಲ್ಲ.
ಆವಾಗ ಏನಾಗ್ಬಿಡ್ತು, ತಂಗಿಗೆ ಮಕ್ಕಳಿಗೆ ಅನ್ನ ಮಾಡಿ ಇಕ್ಬೇಕಲ್ಲ, ಹೊಟ್ಟಸ್ಕೊಂಡಿದ್ವಲ್ಲ, ಅದಕ್ಕೆ ಬೆಂಕಿ ತರುವ ಅಂತ ಕಳಿಸಿದ್ರು. ಅವ್ರು ಏನ್ ಮಾಡಿದ್ರು, ಬಲಗೇರಿಲಿ ಹೋಗು ಎಡಗೇರಿಲಿ ಹೋದ್ರು, ಆ ಕಡೆ ಹಾಕಿ ಹೋದ್ರು. ಹೋದಾಗ ಅಲ್ಲಿ ಕೊಡ್ರಿ ಬೆಂಕಿ ಕೊಡ್ರಿ ಅಂತಂದಾಗ ಅವ್ರೇನ್ ಮಾಡಿದ್ರು, ಒಳ್ಳೆ ಶೋ ಕೂತಿದ್ರಲ್ಲ, ಏ ಬೇಡ ಯಾವ್ದೋ ಹುಡುಗಿ ಅಲ್ಲ, ಒಳ್ಳೆ ಹುಡುಗಿ ಅಲ್ಲ, ಅದಕ್ಕೆ ಹಂಗೆ ಏನ್ ಮಾಡಿದ್ರು, ಹೋಗವ ತಗೊಂಡು ಹೋಗು, ಒಳಗೆ ಹೋಗಿದ್ದು ಒಳಗೆ ತಗೊಂಡು ಹೋಗು ಅಂತ ಅಂದ್ಬಿಟ್ರು. ಒಳಗೆ ತಗೊಂಡು ಹೋದಾಗ ಅವ್ರು ಏನೇ ವಿಶೇಷ ಮಾಡ್ತಿದ್ರೇನ ಅದನ್ನ ಮುಟ್ಟಿದ್ಕೋಸ್ಕರ ಈಗ ಅಕ್ಕ ಏನ್ ಮಾಡ್ಬಿಡ್ತು, ಅಲ್ಲೇ ಇರೋ ನನ್ನ ತಂಗಿ, ನೀನು ಈ ಕಡೆ ಹೋಗೋರು ಆ ಕಡೆ ಹೋಗ್ಬಿಟ್ಟೆ, ಬೇಡ ನೀನು ಇದಾದಿಯಾ, ನೀನು ಅಲ್ಲೇ ಸೂತ್ಕಾದಿ ಅಲ್ಲೇ ಇರು, ಆಮೇಲೆ ನೀನು ಅಲ್ಲಿ ಮೂಡಿಗೆರೆ ನೆಲೆಸು, ನಾನು ಇಲ್ಲಿ ನೆಲೆಸ್ತೀನಿ ಅಂತ ಅಕ್ಕರು ಹೇಳಿದ್ರು. ಹತ್ತಕ್ಕೆ ಬಿಟ್ಕೊಳ್ಳಲ್ಲ. ಆವಾಗಿಂದ ಅದೇನಾಗ್ಬಿಡ್ತು, ಅದೇ ಥರದಲ್ಲಿ ಜಾತ್ರೆ ಈಗ ನಡೀತೈತೆ. ಹಂಗಾಯ್ತು ಅಂತೇಳಿ ಈಗ ಅವರೇ ಬೆಂಕಿ ಕೊಡೋದು ಎಲ್ಲ ಇದು ಮಾಡ್ತಾಯಿದ್ದಾರೆ. ಆ ಜಾತ್ರೆ ಇವರು ಹಿಂಗೆ ಇಷ್ಟಾಗಿ ಇದಾಗ್ತೈತೆ. ಆಮೇಲೆ ಅವರು ಅಂಗೈಲಿ ಏನು ಸಹ ಅಂಗೈಲಿ ಒಣಕೆ ಒಳ ಮಾಡಿ ಮುಂಗೈ ಒಣಕೆ ಮಾಡಿ ನವನೇ ರಾಜನ ಸರ ತೋರಿಸಿದ್ದಾರೆ.
ಅವಲಕ್ಕಿ ಸವಲಕ್ಕಿ
ಹೊಲ್ದ ಮುರ್ಕೊಂಡು ನಿಂಬೆಹಣ್ಣು ಹೊಲುಡಿದ್ದಾರೆ. ನಿಂಬೆಹಣ್ಣು ಹೊಲುಡಿ ಅಡುಗೆ ಮಾಡಿ ಇಲ್ಲಿ ನಮ್ಮದೇ ಜಮೀನು ಐತೆ ಮಾತಾಡೋಲ್ಲ ಅಂತಿದೆ ಸರ್. ಅಲ್ಲಿ ಕುರ್ಚಿನಲ್ಲಿ ಹೋಗೋ ಅಲ್ಲಿ ಪಕ್ಕಕ್ಕೆ ಅಲ್ಲಿ ಅಡುಗೆ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಹಂಗಾಗಿ ದೇಶದಿಂದ ಇಲ್ಲೆಲ್ಲ ಗ್ರಾಮದವರು, ಏಳು ಗ್ರಾಮದವರು ಎಲ್ಲ ಸೇರ್ಕೊಂಡು ಇಲ್ಲಿರವ ಅಂತೇಳಿ ಅವರು ಸ್ಥಳ ಕೊಟ್ಟರು. ಇರವ ಅಂತೇಳಿ ಇಡ್ಸ್ಕೊಂಡ್ರು. ಈಗ ಇವ್ರ ದೇವ್ರುಗಳು ಎಲ್ಲ ಎಲ್ಲ ಊರ ದೇವ್ರುಗಳು, ಏಳೇಳು ದೇವ್ರುಗಳು ಇಲ್ಲಿ ನೆಲೆಸು, ನಾವು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ನಾವು ಮಾಡ್ಕೊಡ್ತೀವಿ ಅಂತೇಳಿ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಗೌಡ್ರುಗಳಾಗಲಿ ಎಲ್ಲ ಜನ ಪ್ರತಿಯೊಂದು ಜನಾಂಗದ್ದು ಈ ಜಾತ್ರೆಗೆ ಸಂಬಂಧಪಡುತ್ತೆ. ಒಂದು ಜಾತಿ ಅಲ್ಲ, ಎಲ್ಲ ಜಾತಿ ಜನರು ಸಂಬಂಧಪಡುತ್ತೆ.
ಜಾತಿ ಮತ ಭೇದ ಎಲ್ಲ.
ಮತ್ತೆ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾ ಯಾವ್ದೇನು ಎಲ್ಲದೂ ಅದು ಎಲ್ಲ ಕೋಮುಗೂ ಇದು ಒಂದೇ ಒಂದೇ ಒಮ್ಮಕ್ಕೆ ಮಾಡಬೇಕು ಅಂತ ಇದೆ ಸೇರಿತಿದ್ದು ಒಮ್ಮಕ್ಕೆ.
ಎಲ್ಲರೂ ಎಲ್ಲಾರು ಜನಾಂಗದವರು ಒಮ್ಮತವಾಗಿ.
Isiri Today, voice of democracy.